ಅರಸೀಕೆರೆ ತಾಲೂಕು ಭೂ ನ್ಯಾಯಮಂಡಳಿ ನಿರ್ದೇಶಕರಾಗಿ ನೇಮಕ. ಅರಸೀಕೆರೆ ತಾಲೂಕು ಜನಪ್ರಿಯ ಶಾಸಕರು, ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷರಾದ ಶ್ರೀಯುತ ಕೆಎಂ ಶಿವಲಿಂಗೇಗೌಡರು ಗೃಹ ಕಚೇರಿ ಮಾರುತಿ ನಗರದಲ್ಲಿ ಸನ್ಮಾನಿಸಿದರು. Shri HS Jayanna Haratanahalli, Shri Ravishankar B Banavara, Shri Srinivasa Murthy Guttinakere, Shri Kariyappa NH Nagavedi. ಈ ಒಂದು ಸಂದರ್ಭದಲ್ಲಿ Congress ಪಕ್ಷದ ಎಲ್ಲ ಸಮಾಜದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜನಪ್ರಿಯ ಶಾಸಕರು, ಸರ್ವಧರ್ಮಗಳ ಪ್ರಗತಿಪರ ಚಿಂತಕರು.
ಮಾತಾಡ್ರಿ. ಶಿವಲಿಂಗೇಗೌಡರು ಏನು ಹಿಂದುಳಿದ ವರ್ಗಗಳನ್ನ ಗುರುತಿಸಿ ಏನು ನಮ್ಮ ಅರಸೀಕೆರೆ ತಾಲೂಕು.
ಆತ್ಮೀಯ ಅರಸೀಕೆರೆ ತಾಲೂಕಿನ ಎಲ್ಲ ಮತದಾರ ಬಂಧುಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ ಅರಸೀಕೆರೆ ಭಾಗಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ದೃಷ್ಟಿನಲ್ಲಿ, ಎಲ್ಲರಿಗೂ ಸಮಾನತೆ ಕೊಡ್ತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಶ್ರೀಯುತ ಜಯಣ್ಣನವರು ಹರಪನಹಳ್ಳಿ, ಬಾಣವರ ರವಿಯವರು, ನಾಗವೇದಿ ಕರಿಯಪ್ಪನವರು, ಗುತ್ತಿನಕೆರೆ ಶ್ರೀನಿವಾಸ ಮೂರ್ತಿಯವರನ್ನ ಭೂ ನ್ಯಾಯ ಮಂಡಳಿಯ ನಾಮನಿರ್ದೇಶನನಾಗಿ ಮಾಡಿರ್ತಾರೆ. ಈ ಒಂದು ನಾಮನಿರ್ದೇಶನ ಮಾಡಲಿಕ್ಕೆ.
ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಕೆ.ಎಂ. ಶಿವಲಿಂಗೇಗೌಡರು ಹಾಗೂ ಗೃಹ ನಿರ್ಮಾಣ ಮಂಡಳಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ.ಎಂ. ಶಿವಲಿಂಗೇಗೌಡರು ಸಾಹೇಬರು ಈ ದಿನ ಈ ತಾಲೂಕಿನ ಜನತೆಯ ಕಷ್ಟನ ಅರಿವು ಅರ್ಥ ಮಾಡ್ಕೊಂಡು ನ್ಯಾಯಯುತವಾದಂಥ ಒಂದು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಬದ್ಧವಾದಂಥ ಹಕ್ಕೇನಿದೆ ಭೂ ನ್ಯಾಯ ಮಂಡಳಿ, ಈ ಭೂ ನ್ಯಾಯ ಮಂಡಳಿನಲ್ಲಿ 4 ಜನ ಸದಸ್ಯರುಗಳನ್ನ ಅಧಿಕಾರೇತರ ಸದಸ್ಯರಾಗಿ ನೇಮಕ ಮಾಡುವ ಮುಖಾಂತರ ನಮ್ಮನ್ನು ನ್ಯಾಯಾಧೀಶ ಸ್ಥಾನದಲ್ಲಿ ಕೂರಿಸಿ ಈ ತಾಲೂಕಿನ ಜನತೆಯ ಭೂ ಪರಿಹಾರನ ಕಲ್ಪಿಸ್ಕೊಡ್ಲಿಕ್ಕೆ ಇವತ್ತ ತಾಲೂಕಿನ ಜನಪ್ರಿಯ ಶಾಸಕರು, ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಕೆ.ಎಂ.